ಭಾರತ ದೇಶ ಶ್ರೀಮಂತಿಕೆಗೆ ಧರ್ಮ ಸಂಸ್ಕಾರ ಸಂಸ್ಕೃತಿಗಳಿಗೆ ಕಾರಣವಾಗಿವೆ. ಮಠ ಮಂದಿರಗಳು ಭಕ್ತಿ ಮತ್ತು ಜಾಗೃತಿ ಮೂಡಿಸುವ ಕೇಂದ್ರಗಳಾಗಿವೆ ಎಂದು ಹಿರೇಕೆರೂರು ಶಾಸಕ ಯು.ಬಿ. ಬಣಕಾರ ಅವರು ಹೇಳಿದರು.
ಇರ್ತಕ್ಕಂಥ ಇಂಥ ಕಾರ್ಯಕ್ರಮಕ್ಕೆ ದಾನವನ್ನು ಮಾಡಿರ್ತಕ್ಕಂಥ ಸನ್ಮಾನಿತರಾಗಿರ್ತಕ್ಕಂಥ ಶ್ರೀ.
ಶಿಗ್ಗಾವಿ ಪಟ್ಟಣದಲ್ಲಿ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ನೂತನ ಮೈಲಾರಲಿಂಗೇಶ್ವರ ಶಿಲಾಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಹಾಗೂ ನೂತನ ದೇವಸ್ಥಾನ ಲೋಕಾರ್ಪಣೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಅಂಗವಾಗಿ ಶುಕ್ರವಾರ ನಡೆದ ಧರ್ಮಸಭೆ ಹಾಗೂ ಪುರಾಣ ಪ್ರವಚನ ಕಾರ್ಯಕ್ರಮ ಸಮಾರಂಭದಲ್ಲಿ ಅವರು ಮಾತನಾಡಿದರು.
ದೇವಸ್ಥಾನಗಳನ್ನು, ಮಠಗಳನ್ನು ಶಾಂತಿ ಮತ್ತು ನೆಮ್ಮದಿಯ ತಾಣಗಳು ಅಂತ ನಾವು ಕರಿತಾ ಇದ್ದೇವೆ. ನಾವು ಕರೋನಾ ಇದ್ವಿ, ಸುಮಾರು 2 ವರ್ಷ ಕರೋನಾದಲ್ಲಿ ಅವಧಿ ಇದ್ದಾಗ ನಾವು ಭಕ್ತಿ ಏನಾದ್ರು ಕಡಿಮೆ ಆಗತ್ತಂತ ಮಾಡಿದ್ವಿ. ಆದ್ರೆ ಬಹುಶಃ ಒಂದು ನಾವು ಕಾಣ್ತಾ ಇದ್ದೀವಿ, ನಮ್ಗೆ ಎಷ್ಟೇ ಆರ್ಥಿಕವಾಗಿ ತೊಂದರೆ ಆದ್ರೂ ಸಹ ಬಹುಶಃ ಧಾರ್ಮಿಕವಾಗಿ ನಾವು ಹಿಮ್ಮೆಟ್ಟಲು ಎಷ್ಟೇ ತೊಂದರೆ ಆದ್ರೂ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸಿ ಅಂದಾಗ ಅನೇಕ ಕಡೆ ಕೋಟ್ಯಾಂತರ ರೂಪಾಯಿಯನ್ನು ಕೂಡಿಸಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದನ್ನು ಇವತ್ತು ನಾವು ನೋಡಿದ್ದೇವೆ. ಇದರ ಅರ್ಥ ನಮ್ಮ ಸಮಾಜ ಇನ್ನೂ ಧಾರ್ಮಿಕವಾಗಿ ಇವತ್ತು ನಡೆಯುವಂತ ಕೆಲಸ ಇವತ್ತು ಮಾಡ್ತಾ ಇರೋದನ್ನು ಇವತ್ತು ನಾವು ಗಮನ ಹರಿಸ್ತಾ ಇದ್ದೇವೆ.
ಇದೇ ವೇಳೆ ಬಂಕಾಪುರ ಅರಲೆ ಹಿರೇಮಠದ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಬದುಕಿನ ಮೌಲ್ಯಗಳ ಹೆಚ್ಚಳಕ್ಕೆ ಸದ್ಗುಣಗಳು, ತಂದೆ ತಾಯಿ ಅವಶ್ಯಕವಾಗಿದ್ದು, ದೇವರಿಗಿಂತ ಮಿಗಿಲಾಗಿದ್ದು, ಅಂತಹ ಕಣ್ಣಿಗೆ ಕಾಣುವ ದೇವರನ್ನು ಪೂಜನೀಯ ಭಾವನೆಯಿಂದ ಕಾಣಿರಿ ಎಂದರು.
ಮುಂದಿನ ವರ್ಷ ಜಾತ್ರೆ ಟೈಮ್ನೊಳಗ ಭಂಡಾರ ಪೂಜೆ ನೀಡ್ರಿ. ಅವನಿಗೆ ಪ್ರಿಯವಾದದ್ದು ಭಂಡಾರ. ಆ ಭಂಡಾರವನ್ನ ಶಕ್ತಿ ಅನುಸಾರವಾಗಿ ನೀವು ಕಮಿಟಿಗೆ ಒಂದೊಂದು ಕಿಲೋ ಎರಡೆರಡು ಕಿಲೋ ಅರ್ಶಿಣ ಬೇರೆ ನಿಮಗೆ ಶಕ್ತಿ ಅನುಸಾರ ಅವ್ರು ಕಮಿಟಿಯವ್ರು 10 ಕ್ವಿಂಟಲ್ ತಗೊಂತಾನೆ ಅಂತ ಹೇಳಿಲ್ಲ, ಅವರು 10 ಕೆಜಿ ಕೊಟ್ಟರು ತಗೊಂತಾರ. ಅದನ್ನ ಜಜ್ಜಿ ಪುಡಿ ಮಾಡಿ ಕೊಟ್ಟು ಅದನ್ನ ಬೀಸಿ ನೀವು ಮಡಿಯಿಂದ ಅದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಕೊಟ್ಟರೆ ನಿಮ್ಮ ಕೈಲಿ ಅದನ್ನ ಶಿವಲಿಂಗಕ್ಕೆ ಅರ್ಪಣೆ ಮಾಡಿ ಅದನ್ನ ಮತ್ತೆ ಜಾತ್ರೆ ಮುಗಿದ ಮ್ಯಾಗ ನೀವು ಪ್ರಸಾದ ರೂಪದಲ್ಲಿ ಎಷ್ಟೆಷ್ಟು ಬೇಕಷ್ಟು ತಗೋರಿ. ಮನಿ ಕಟ್ಟುವಾಗ ಕಟ್ರಿ, ಹಿಂಡ್ಲಾರ್ದ ಕರಕ್ ಕಟ್ರಿ.
ಸಮಾರಂಭದಲ್ಲಿ ವಿರಕ್ತ ಮಠ ಸಂಗನಬಸವ ಸ್ವಾಮೀಜಿ, ಲಕ್ಷ್ಮೇಶ್ವರದ ರಮೇಶ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸಮಿತಿ ಉಪಾಧ್ಯಕ್ಷ ಸಂಗಪ್ಪ ಕಂಕನವಾಡ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಚನ್ನಪ್ಪ ಎಲಿಗಾರ್, ಶಿವಾನಂದ ಕುನ್ನೂರ್, ಫಕೀರಪ್ಪ ಎಲಿಗಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ತಿಪ್ಪಣ್ಣ ಸಾತಣ್ಣವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, 9 live news, Shiggavi.